ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ 20ನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕತೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸೋದನ್ನು ಮರಿಬೇಡಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ.
ಅದಿತಿ, ನಾನು ನೋಡ್ಕೊಂಡು ಹೋಗಿದ್ದ ಗಣ್ಣೋರು ಒಪ್ಪಿಗೆ ತಿಳಿಸಿದ್ದಾರೆ ಕಣೆ. ಇನ್ನೆರಡು ತಿಂಗಳಲ್ಲಿ ಮದುವೆ ಮಾಡೇ ಬಿಡ್ತಾರೆ ಕಣೆ.
ಮುಸು ಮುಸು ಅಳುತ್ತಾ ಇರುವ ವಿಷಯ ತಿಳಿಸಿದಳು ಮೈತ್ರಿ. ಶ್, ಇಲ್ಲಿ ಹತ್ತು ಸೀನ್ ಕ್ರಿಯೇಟ್ ಮಾಡಬೇಡವೆ, ಹೊರಗಡೆ ಹೋಗೋಣ, ಬೇಕಾದರೆ ರಜಾ ಹಾಕಿ ಬರ್ತೀನಿ, ಬಿಸಿನುಡಿಯಲ್ಲಿ ನುಡಿದಳು ಅದಿತಿ. ಸ್ಟಾಫ್ ರೂಮ್ನಲ್ಲಿ ಇದ್ದ ಸಹೋದ್ಯೋಗಿಗಳು ಇವರಿಬ್ಬರೆಡೆ ತಿರುಗಿ ತಿರುಗಿ ನೋಡುವುದನ್ನು ಕಂಡು ಹೇಳಿದಳು. ಇವರಿಬ್ಬರ ಸಂಭಾಷಣೆ ಕನ್ನಡದಲ್ಲೇ ಇದ್ದಿದ್ದರಿಂದ ಉಳಿದವರಿಗೆ ಭಾಷೆ ಅರ್ಥವಾಗದಿದ್ದರೂ ಭಾವ ಅರ್ಥವಾಗಿತ್ತು.
ನಾನು ನೀನು ರಜಾ ಹಾಕಿ ಏನು ಉಪಯೋಗ? ಜೇಮ್ಸ್ ಮತ್ತೆ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾರೆ. ಅವ್ರು ರಜಾ ಹಾಕಿ ಬರಲ್ಲ, ಅವ್ರ ಜೊತೆ ಮಾತಾಡಲೇಬೇಕು ನಾನು. ಸಂಜೆ ಗಾರ್ಡನ್ ರೆಸ್ಟೋರೆಂಟ್ಗೆ ಹೋಗೋಣ ಕಣೆ. ನನ್ನ ಪರಿಸ್ಥಿತಿನ ನೀನೇ ಅವ್ರಿಗೆ ಅರ್ಥ ಮಾಡಿಸು ಪ್ಲೀಸ್.
ಕಣ್ಣೀರಿಡುತ್ತಾ ಗೋಗರೆದಳು ಮೈತ್ರಿ. ಸರಿ, ಸಂಜೆ ನಾವು ಮೂರು ಜನನೂ ಹೋಗೋಣ, ಈಗ ಸುಮ್ಮನೆ ಇರು. ಸಮಾಧಾನ ಮಾಡುವ ಪ್ರಯತ್ನ ಮಾಡುತ್ತಿರುವಂತೆಯೇ ಸ್ಟಾಫ್ ರೂಮ್ ಒಳಗೆ ಕಾಲಿಟ್ಟ ಜೇಮ್ಸ್ ಕಡೆ ನೋಟ ಹರಿಸಿದಳು. ಕೆಂಪಡರಿದ್ದ ಕಣ್ಣುಗಳು ಅವನ ಮನೋವೇದನೆಗೆ ಸಾಕ್ಷಿ ಹೇಳಿದ್ದವು. ಜೇಮ್ಸ್ನನ್ನೇ ನೋಡುತ್ತಿದ್ದ ಮೈತ್ರಿಯ ಕಡೆ ನೋಟ ಹರಿಸದೆ ತನ್ನ ಸ್ಥಳಕ್ಕೆ ಹೋಗಿ ಕುಳಿತಿದ್ದ. ಮೊಬೈಲ್ ಕಿರುಗುಟ್ಟಿತ್ತು. ಸಂಜೆ 5ಕ್ಕೆ ಗಾರ್ಡನ್ ರೆಸ್ಟೋರೆಂಟ್ನಲ್ಲಿ ಸಿಗುವುದಕ್ಕೆ ಆಗುತ್ತಾ? ಅದಿತಿಯಿಂದ ಬಂದ ಮೆಸೇಜ್ ಇನ್ಬಾಕ್ಸ್ನಲ್ಲಿ ಕೂತಿತ್ತು. ಸರಿ ಎಂಬಂತೆ ತಲೆ ಆಡಿಸಿದ್ದ ಜೇಮ್ಸ್. ಪೂ, ಒಂದು ದೊಡ್ಡ ಆಪತ್ತಿನಿಂದ ಪಾರಾದೆ ಕಣೆ, ಎದೆಯ ಮೇಲೆ ಕೈಯನ್ನಿಟ್ಟು ಹೇಳಿದಳು ಆದ್ಯ. ಎಂಥ ಆಪತ್ತೆ ಅದು? ಆಕ್ಸಿಡೆಂಟ್ ಗಿಕ್ಸಿಡೆಂಟ್ ಮಾಡ್ಕೊಂಡ್ಯೇನೆ? ಆದ್ಯಾಳ ಗಡಿಬಿಡಿ ಸ್ವಭಾವದ ಅರಿವಿದ್ದ ಪೂಜಾ ಗಾಬರಿಯಿಂದ ಕೇಳುತ್ತಾ ಮೈಮೇಲೆಲ್ಲ ಕಣ್ಣು ಹಾಯಿಸಿದಳು. ಅಲ್ಲ ಕಣೆ ಎಂದವಳ ಮಾತು ಮುಗಿಯುವ ಮುಂಚೆಯೇ, ಮತ್ತೇನಾಯ್ತೆ, ಯಾರತ್ರನಾದರೂ ಜಗಳ ಆಡ್ಕೊಂಡ್ಯಾ ಎಂದ ಪೂಜಾಳನ್ನು ಗುರಾಯಿಸಿದ ಆದ್ಯ ಸೊಂಟದ ಮೇಲೆ ಎರಡು ಕೈಯನ್ನಿಟ್ಟು, ನಾನೇನು ಜಗಳಗಂಟಿ ಜಯಮ್ಮ ಅಂದ್ಕೊಂಡ್ಯಾ ಎಂದಳು ದೊಡ್ಡದಾಗಿ ಕಣ್ಣು ಬಿಡುತ್ತಾ. ಅಯ್ಯೋ ಇಲ್ಲಮ್ಮ ತಾಯಿ, ನೀನೆಲ್ಲಿ ಜಗಳಾಡ್ತೀಯಾ? ಈಗ ಮಹಾಕಾಳಿ ಅವತಾರ ಬಿಟ್ಬಿಟ್ಟು ಅದೇನೋ ಆಪತ್ತು ಅಂದ್ಯಲ್ಲ, ಅದ್ರ ಬಗ್ಗೆ ಹೇಳು ಎಂದವಳ ಮಾತಿಗೆ ಉತ್ತರವಾಗಿ ಉತ್ಸಾಹದಿಂದ, ಏನು ಗೊತ್ತಾ ಪೂ, ಆದಿನ ಮದುವೆ ಆಗೋದಕ್ಕೆ ಅದಿತಿ ಒಪ್ಪಲಿಲ್ಲ ಎಂದು ಹೇಳುತ್ತಾ ಮನೆಯಲ್ಲಿ ನಡೆದದ್ದನ್ನು ಹೇಳಿದಳು. ಹೌದೇನೇ, ನಿಜವಾಗ್ಲೂ ಒಂದು ಆಪತ್ತಿಂದ ಪಾರಾದೆ ಬಿಡು. ಈಗೇನು ಮಾಡ್ತೀಯಾ? ಆದಿಗೆ ಪ್ರಪೋಸ್ ಮಾಡ್ತೀಯಾ ಎಂದ ಪೂಜಾಳ ಕಡೆ ನೋಡಿದ ಆದ್ಯ, ಅಕ್ಕನ ಮದುವೆ ಮಾತುಕತೆಗೆ ಹೋದಾಗ ಆದಿಗೆ ನನ್ನ ಮನಸ್ಸಿನ ಮಾತನ್ನು ಹೇಳಿಬಿಡ್ತೀನಿ ಎಂದಳು.
ಒಂದೆರಡು ಕ್ಷಣ ಏನೋ ಯೋಚಿಸಿದ ಪೂಜಾ, ಆದ್ಯ, ಅಕಸ್ಮಾತ್ ನಿನ್ನ ಅಕ್ಕ ಆದಿನ ಒಪ್ಬಿಟ್ಟಿದ್ರೆ ಏನು ಮಾಡ್ತಾ ಇದ್ಯೆ? ಅಕ್ಕಂಗೆ ನೀನು ಆದಿನ ಪ್ರೀತಿಸ್ತಾ ಇರೋ ವಿಷಯ ಹೇಳ್ಬಿಡ್ತಿದ್ಯಾ ಎಂದಾಗ, ಅಯ್ಯೋ ಇಲ್ಲಪ್ಪ, ಅಕ್ಕ ಏನಾದರೂ ಆದಿನ ಒಪ್ಪಿದ್ರೆ ಎನ್ನುವಷ್ಟರಲ್ಲಿಯೇ ಆದ್ಯಾಳ ಕಣ್ಣು ತುಂಬಿ ಬಂದಿತ್ತು. ಆದ್ಯಾಳ ಕಣ್ಣಲ್ಲಿ ನೀರು ನೋಡಿದ ಪೂಜಾಳಿಗೆ ಅಚ್ಚರಿಯೋ ಅಚ್ಚರಿ. ಏ ಆದ್ಯ, ಅಳ್ಬೇಡ ಕಣೆ, ಸುಮ್ಮನೆ ಕೇಳಿದ್ದು ಅಷ್ಟೇ ಕಣೆ ಎಂದಳು ಹೆಗಲ ಮೇಲೆ ಕೈ ಇಡುತ್ತಾ. ನಾನು ಯಾವಾಗ ಆದಿನ ಇಷ್ಟೊಂದು ಹಚ್ಕೊಂಡೆ ಅಂತ ಗೊತ್ತಾಗ್ತಿಲ್ಲ ಕಣೆ. ಅಕಸ್ಮಾತ್ ನೀನು ಹೇಳ್ದ ಹಾಗೆ ಅಕ್ಕ ಆದಿನ ಮದುವೆ ಆಗೋದಕ್ಕೆ ಒಪ್ಕೊಂಡಿದ್ರೆ ಖಂಡಿತ ಅಕ್ಕಂಗೆ ನನ್ನ ಆಸೆ ಹೇಳ್ತಾ ಇರಲಿಲ್ಲ. ಯಾಕೆಂದರೆ ಅದಿತಿ ನನಗೇನಾದರೂ ಬೇಕು ಅಂತ ಕೇಳೋದೇ ಕಡಿಮೆ, ತನ್ನ ಆಸೆನ ಯಾವತ್ತೂ ಬಾಯ್ಬಿಟ್ಟು ಹೇಳೋದೇ ಇಲ್ಲ. ಆದರೆ ನಾನು ಆದಿನ ಮರೆಯೋದಕ್ಕೆ ಮಾತ್ರ ಆಗ್ತಾ ಇರಲಿಲ್ಲ. ನನ್ನ ಬಾಳಲ್ಲಿ ಆದಿ ಬಿಟ್ಟು ಬೇರೆ ಯಾರಿಗೂ ಪ್ರವೇಶ ಇಲ್ಲ ಕಣೆ ಎಂದಳು ಭಾವುಕಳಾಗಿ. ಆದ್ಯಾಳ ಕಣ್ಣೀರನ್ನು ಕಂಡ ಪೂಜಾ ಕೂಡ ವಿಚಲಿತಳಾದಳು. ಹುಡುಗಾಟದ ಹುಡುಗಿ ಇಷ್ಟು ಭಾವುಕಳಾಗಿದ್ದನ್ನು ಕಂಡದ್ದು ಇದೇ ಮೊದಲು. ಆದರೂ ಪೂಜಾಳ ಮನದಲ್ಲಿ ಸಾಲು ಸಾಲು ಪ್ರಶ್ನೆಗಳು. ಆದಿಯಂಥ ಹುಡುಗನನ್ನು ಅದಿತಿ ಯಾಕೆ ಒಪ್ಪಲಿಲ್ಲ? ಆದಿತ್ಯನ ಮನಸ್ಸಲ್ಲಿ ಆದ್ಯಾಳಿಗೆ ಜಾಗ ಇದೆಯಾ? ಹೀಗೆ ಎಷ್ಟೋ ಪ್ರಶ್ನೆಗಳು ಹುಟ್ಟಿದ್ದರೂ ಕೇಳಿದರೆ ಆದ್ಯಾಳಿಗೆ ಬೇಸರವಾಗುವುದೆಂಬ ಕಾರಣಕ್ಕೆ ಪ್ರಶ್ನೆಗಳನ್ನು ಒಳಗೇ ಬಚ್ಚಿಟ್ಟುಕೊಂಡಳು. ಬಹುಶಃ ಪ್ರಶ್ನೆಗಳಿಗೆ ಉತ್ತರ ಹುಡುಕ ಪ್ರಯತ್ನ ಮಾಡಿದರೆ ಒಳ್ಳೆಯದಿತ್ತೋ ಏನೋ. ನಾನು ಒಬ್ಬನೇ ಎಷ್ಟು ಅಂತ ಒದ್ದಾಡಲಿ ಅದಿತಿ, ನೀವೇ ಹೇಳಿ. ಒಂದು ಚೂರಾದರೂ ಧೈರ್ಯ ತಗೊಳ್ಳೋದಲ್ವಾ? ಒಂದು ಹೆಜ್ಜೆ ಕೂಡ ಮುಂದೆ ಇಡಲ್ಲ ಅಂದರೆ ಹೇಗೆ? ಧೈರ್ಯ ಇಲ್ಲದೆ ಇದ್ಮೇಲೆ ಪ್ರೀತಿ ಯಾಕೆ ಮಾಡಬೇಕು? ಪ್ರೀತಿ ಉಳಿಸ್ಕೊಳ್ಳೋಕ್ಕಾಗೋಲ್ಲ ಅನ್ನೋ ಹಾಗಿದ್ರೆ ನಮ್ಮಂಥವ್ರ ಬಲಿ ಯಾಕೆ ಪಡಿಬೇಕು? ದುಃಖದಿಂದ ಕೂಡಿದ ಆವೇಶದಲ್ಲಿ ಮಾತನಾಡುತ್ತಿದ್ದ ಜೇಮ್ಸ್. ಅವನೆಲ್ಲ ಮಾತಿಗೂ ಮೈತ್ರಿಯ ಕಣ್ಣೀರೊಂದೇ ಉತ್ತರವಾಗಿತ್ತು. ಬರೀ ಹೀಗೆ ಅಳ್ತಾ ಇದ್ರೆ ಹೇಗೆ? ನಾನು ಏನು ಮಾಡಬೇಕು ಹೇಳು ಅದಿತಿ? ಒಂದೋ ಧೈರ್ಯ ಮಾಡಿ ನನ್ನ ಜೊತೆ ಬರಲಿ, ಇಲ್ಲ ಅವ್ರ ಮನೇಲಿ ನೋಡಿರೋ ಹುಡುಗನ್ನೇ ಮದುವೆ ಆಗಿ ಸುಖವಾಗಿರಲಿ. ರೋಸಿ ಹೋದ ಹುಡುಗನ ಮಾತು ಕೇಳಿ ಮೈತ್ರಿಯ ಅಳು ಇನ್ನೂ ಹೆಚ್ಚಾಗಿತ್ತು. ಗಾರ್ಡನ್ ರೆಸ್ಟೋರೆಂಟ್ನಲ್ಲಿ ಕುಳಿತಿದ್ದ ಅದಿತಿಯ ಮುಂದೆ ಜೇಮ್ಸ್ ಮೈತ್ರಿಯ ಪ್ರೇಮ ಪುರಾಣ ನಡೆಯುತ್ತಿತ್ತು. ಮೈತ್ರಿ, ಅಳೋದು ನಿಲ್ಲಿಸಿ ಮಾತಾಡೆ, ಏನಾದರೂ ಒಂದು ತೀರ್ಮಾನಕ್ಕೆ ಬಾರೆ, ನಿಧಾನವಾಗಿ ಹೇಳಿದಳು ಅದಿತಿ. ಅದಿತಿ, ನಂಗೆ ಜೇಮ್ಸ್ ಬಿಟ್ಟು ಬದುಕೋಕ್ಕಾಗಲ್ಲ ಕಣೆ. ಇವ್ರು ಹೀಗೆ ಸಿಟ್ಟು ಮಾಡ್ಕೊಳ್ತಾ ಇದ್ದರೆ ಹೇಗೆ ಹೇಳು? ನಾನು ನನ್ನ ದುಃಖನ ಯಾರ ಹತ್ರ ಹೇಳ್ಕೊಳ್ಳಿ? ಭಯ ಆಗುತ್ತೆ ಕಣೆ ಎನ್ನುತ್ತಾ ಜೋರಾಗಿ ಅಳತೊಡಗಿದಳು. ಜೇಮ್ಸ್ ಅವಳ ಮಾತಿಗೆ ಉತ್ತರ ಕೊಡದೆ ಸುಮ್ಮನೆ ಕುಳಿತಿದ್ದ.
ಅಪ್ಪನ ಹತ್ರ ನಮ್ಮ ಪ್ರೀತಿ ಬಗ್ಗೆ ಹೇಳಿದ್ರೆ ಅವ್ರು ನನ್ನ ಕೊಂದೇ ಬಿಡ್ತಾರೆ ಕಣೆ, ಅವ್ರು ಯಾವತ್ತೂ ಒಪ್ಪಲ್ಲ,
ಬಿಕ್ಕುತ್ತಲೇ ಹೇಳಿದಳು ಮೈತ್ರಿ. ಹಾಗಾದರೆ ಯಾರಿಗೂ ತಿಳಿಸೋದೇ ಬೇಡ, ಸೀದಾ ರಿಜಿಸ್ಟರ್ ಮದುವೆ ಆಗ್ಬಿಡೋಣ, ಪರಿಹಾರ ಸೂಚಿಸಿದ ಜೇಮ್ಸ್.
ಮದುವೆ ಆಗಿದ್ದರೂ ನಿಮ್ಮನ್ನು ಕೊಂದಾದರೂ ನನ್ನನ್ನು ಆ ಹುಡುಗನ ಜೊತೆ ಮದುವೆ ಮಾಡಿಸ್ಬಿಡ್ತಾರೆ ನನ್ನ ಅಪ್ಪ ಚಿಕ್ಕಪ್ಪ ಎಲ್ಲ.
ಕಣ್ಣೀರು ಇನ್ನೂ ಕಡಿಮೆ ಆಗಿರಲಿಲ್ಲ.
ಸರಿ ಹಾಗಾದರೆ ನಾನು ಮರೆಯೋದೆಂದೇ ಇದಕ್ಕಿರೋ ಪರಿಹಾರ ಅಷ್ಟೇ. ನನ್ನ ಮರೆತು ಆ ಹುಡುಗನ್ನೇ ಮದುವೆ ಆಗ್ಬಿಡು. ಬೇಸತ್ತು ಹೋದ ಜೇಮ್ಸ್ ಮಾತಿಗೆ ಅದಿತಿ, ಸುಮ್ಮನಿರಿ ಜೇಮ್ಸ್, ಮೊದಲೇ ನೊಂದಿದ್ದಾಳೆ ಅವಳು, ಮತ್ತಿನ್ನಷ್ಟು ನೋಯಿಸಬೇಡಿ ಎಂದಳು. ಓಡ್ ಹೋಗೋದೊಂದೇ ಇದಕ್ಕಿರೋ ಸೊಲ್ಯೂಷನ್. ನಿಮ್ಮ ಫ್ರೆಂಡ್ ಇದಕ್ಕೆ ರೆಡಿನಾ ಕೇಳಿ. ಜೇಮ್ಸ್ ಸ್ವರದಲ್ಲಿ ನಿರ್ಧಾರ ಸ್ಪಷ್ಟ. ಹ್ಞೂ, ನಾನು ರೆಡಿ, ಸಣ್ಣಗೆ ಹೇಳಿದವಳ ಹೃದಯದಲ್ಲಿ ಢವಢವ. ಬೇರೆ ದಾರಿನೇ ಇಲ್ಲ ಅಂತೀರಾ ಜೇಮ್ಸ್? ಅದಿತಿಯ ಪ್ರಶ್ನೆ. ನೋ ಅದಿತಿ, ಬೇರೆ ದಾರಿನೇ ಇಲ್ಲ. ಮದುವೆಗೆ ಮುಂಚೆ ಓಡ್ ಹೋದರೂ ತೊಂದರೆನೇ. ಮರ್ಯಾದೆ ಉಳಿಸ್ಕೊಳ್ಳೋದಕ್ಕೆ ಅಂತ ಹೇಗಾದರೂ ಹಿಡ್ಕೊಂಬಂದು ಮತ್ತೆ ಅದೇ ಹುಡುಗನ ಜೊತೆ ಮದುವೆ ಮಾಡಿಬಿಡ್ತಾರೆ. ಅದಕ್ಕೆ ಮದುವೆ ಹಿಂದಿನ ದಿನ ಓಡ್ ಹೋಗ್ಬಿಡೋದು, ಅದೊಂದೇ ಮಾರ್ಗ ಉಳಿದಿರೋದು ಎಂದ ಜೇಮ್ಸ್. ಆದರೂ ರಾಗ ಎಳೆದಳು ಅದಿತಿ. ನಿಮ್ಮ ಅಪ್ಪ ಅಮ್ಮನೂ ಇದೇ ಕೆಲಸ ಅಲ್ವಾ ಮಾಡಿದ್ದು? ಈಗ ನಾವು ಅದೇ ಮಾಡೋದು. ಈಗ ನಿಮ್ಮ ಮಾವ ಅಜ್ಜಿ ಅವರೆಲ್ಲ ನಿಮ್ಮ ಅಪ್ಪ ಅಮ್ಮನ ಕ್ಷಮಿಸಿಲ್ವಾ? ಹಾಗೇ ನಮ್ಮನ್ನು ಮುಂದೆ ಕ್ಷಮಿಸ್ತಾರೆ ಬಿಡಿ ಎಂದನು ಜೇಮ್ಸ್. ಸರಿ, ಮೊದಲು ಮದುವೆ ದಿನಾಂಕ ನಿಶ್ಚಯ ಆಗಲಿ, ಆಮೇಲೆ ಸರಿಯಾಗಿ ಪ್ಲ್ಯಾನ್ ಮಾಡೋಣ ಎಂದಳು ಅದಿತಿ. ಭಯವಿದ್ದರೂ ಇವರಿಬ್ಬರ ಮಾತಿಗೆ ಒಪ್ಪಿದ್ದಳು ಮೈತ್ರಿ. ಆದಿ ಅದಿತಿನ ತುಂಬ ಹಚ್ಕೊಂಡ್ಬಿಟ್ಟಿದ್ದ. ಈಗ ಅವನಿಗೆ ಹೇಗೆ ಹೇಳೋದು ಏನೋ. ಬೇಸರದಲ್ಲಿದ್ದ ವಾರುಣಿ ತನ್ನ ದುಗುಡವನ್ನು ಮಂಜಣ್ಣನ ಮುಂದೆ ತೋಡಿಕೊಳ್ಳುತ್ತಿದ್ದರು. ಹೆಂಡತಿಯ ಮಾತಿಗೆ ಉತ್ತರ ಕೊಡದೆ ಸುಮ್ಮನೆ ಕುಳಿತಿದ್ದರು ಮಂಜಣ್ಣ. ಯಾಕೋ ಅದಿತಿ ತಪ್ಪು ಮಾಡಿದ್ಲು ಅನ್ಸುತ್ತೆ. ಆದಿತ್ಯನಂಥ ಹುಡುಗನ ರಿಜೆಕ್ಟ್ ಮಾಡಿಬಿಟ್ಲು. ನಾನು ಅವಳು ಬುದ್ಧಿವಂತೆ ಜೊತೆಗೆ ಹೃದಯವಂತೆ ಅಂದ್ಕೊಂಡಿದ್ದೆ. ಆದರೆ ಅವಳು ವಾರಿಜ ಅಕ್ಕನ ರೀತಿಯೇ ಯೋಚನೆ ಮಾಡಿದ್ಲು ಅನಿಸುತ್ತೆ ಎಂದಳು ವಾರುಣಿ. ಗಂಡ ಏನೂ ಉತ್ತರ ಕೊಡದೆ ಕುಳಿತಾಗ, ಏನ್ರಿ ನೀವು, ನಾನು ಅಷ್ಟೊತ್ತಿಂದ ಮಾತಾಡ್ತಾನೇ ಇದ್ದೀನಿ, ನೀವು ಒಂದು ಮಾತಾಡ್ತಾ ಇಲ್ಲ. ನನ್ನ ಮಾತು ಅಂದರೆ ಲೆಕ್ಕಕ್ಕೆ ಇಲ್ಲ ನಿಮಗೆ, ಸುಮ್ಮನೆ ಕಲ್ಬಂಡೆ ಮುಂದೆ ಕೂತ್ಕೊಂಡು ಮಾತಾಡ್ದ ಹಾಗಿದೆ ಎನ್ನುತ್ತಾ ಅಲ್ಲಿಂದ ಎದ್ದು ಹೋದರು. ಮಂಜಣ್ಣ ಅದಿತಿ ಆದಿತ್ಯನ ಬಗ್ಗೆಯೇ ಯೋಚಿಸುತ್ತಿದ್ದರು. ಇಲ್ಲಿದ್ದಾಗ ಅದಿತಿಯನ್ನು ಆದಿತ್ಯನ ಕಣ್ಣುಗಳು ಹಿಂಬಾಲಿಸುವುದನ್ನು ಗಮನಿಸಿದಂತೆ ಆದಿತ್ಯನನ್ನು ಕಂಡಾಗ ಅದಿತಿಯ ಕಣ್ಣುಗಳು ಅರಳುವುದನ್ನೂ ಮಾತನಾಡಿಸಿದಾಗ ನಸುನಾಚಿಕೆಯಲ್ಲಿ ಬಾಗುವುದನ್ನೂ ಅವರು ಗಮನಿಸಿದ್ದರು. ಅದರ ಜೊತೆ ಜೊತೆಗೆ ಆದ್ಯಾಳ ಕಣ್ಣು ಆದಿತ್ಯನ ಹಿಂದೆ ಮುಂದೆ ಸುತ್ತುವುದನ್ನೂ ಕಂಡಿದ್ದರು. ಆದ್ಯಾಳ ಹುಡುಗಾಟಿಕೆ ಬುದ್ಧಿ ತಿಳಿದವರಾಗಿ ಅದಕ್ಕೆ ಹೆಚ್ಚಿನ ಅರ್ಥ ಕೊಟ್ಟಿರಲಿಲ್ಲ. ಆದರೆ ಈಗೇಕೋ ಒಂದಕ್ಕೊಂದು ಸಂಬಂಧವಿದೆಯೇನೋ ಎನ್ನಿಸುತ್ತಿತ್ತು ಅವರ ಅನುಭವಿ ಮನಸ್ಸಿಗೆ. ಬರೀ ಮಾತುಕತೆ ಅಂತ ಅವರೆಲ್ಲಿಗೆ ಬಂದು ಹೋಗಿ ಮಾಡೋದೇನು ಬೇಡ ಅಮ್ಮ, ಮುಂದೆ ಬರೋ ಅನುಕೂಲವಾದ ಮುಹೂರ್ತದಲ್ಲೇ ಮದುವೆ ಆಗ್ಬಿಡ್ಲಿ ಎಂದ ಸಿದ್ದು. ಏನೋ ಈಗಲೇ ಅತ್ತೆ ಮಾವನ ಪರವಾಗಿ ಮಾತಾಡ್ತಾ ಇದೀಯಾ? ಮಾತುಕತೆ ಏನೂ ಆಡದೆ ಸೀದೆ ಮದುವೆ ಡೇಟ್ ಫಿಕ್ಸ್ ಮಾಡೋದಕ್ಕಾಗತ್ತೇನೋ? ಮದುವೆ ಅಂದ್ರೇನೋ ಮಕ್ಕಳಾಟನಾ? ಲತಾ ಅವರಿಗೆ ಅವನ ವರಸೆ ಏಕೋ ಇಷ್ಟವಾಗುತ್ತಲೇ ಇಲ್ಲ.
ಅತ್ತೆ ಪರಾನೂ ಅಲ್ಲ, ಅತ್ತೆ ಮಗಳ ಪರಾನೂ ಅಲ್ಲ. ಅಷ್ಟು ದೂರದಿಂದ ಬಂದು ಹೋಗಿ ಯಾಕೆ ಮಾಡಬೇಕು ಅಂತ ಸುಮ್ಮನೆ ಶ್ರಮ ಅಷ್ಟೇ. ವಿಡಿಯೋ ಕಾಲ್ ಮಾಡಿ ಎಲ್ಲ ನಿಶ್ಚಯ ಮಾಡ್ಕೊಂಡ್ರಾಯ್ತು ಎಂದ ನಿರಾಳವಾಗಿ. ಮದುವೆಗೆ ಮುಂಚೆಯೇ ಮಗ ಭಾವಿ ಹೆಂಡತಿ ಹಾಗೂ ಅವಳ ಮನೆಯವರ ಬಗ್ಗೆ ಯೋಚಿಸಿದ್ದು ಅಷ್ಟೇ ಅಲ್ಲದೆ ತಾನೇ ಎಲ್ಲ ನಿರ್ಣಯ ತೆಗೆದುಕೊಳ್ಳುವಂತೆ ಮಾತನಾಡಿದ್ದು ಲತಾ ಅವರ ಹಿರಿಮೆಗೆ ಪೆಟ್ಟುಕೊಟ್ಟಂತೆ ಅನಿಸಿತ್ತು. ಅದಿತಿಯ ಬಗ್ಗೆ ಮೂಡಿದ್ದ ಕಹಿ ಭಾವನೆ ಇನ್ನಷ್ಟು ಹೆಚ್ಚಾಯಿತು. ವಾರುಣಿಯಿಂದ ಅದಿತಿ ಸಿದ್ಧಾರ್ಥನ ಮದುವೆ ನಿಶ್ಚಯ ಆಗಿದ್ದನ್ನು ತಿಳಿದ ಸೌಭಾಗ್ಯಮ್ಮ ತಮ್ಮ ಮಗನ ಆಸೆ ನೆರವೇರದ್ದಕ್ಕೆ ದುಃಖಪಟ್ಟರು ಮನದಲ್ಲಿ. ಮೇಲ್ಮುಖಕ್ಕೆ ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ ಅಂತ ಅಷ್ಟಲ್ಲದೆ ಹೇಳ್ತಾರ ದೊಡ್ಡೋರು. ಯಾರ ಹಣೆಯಲ್ಲಿ ಯಾರ ಹೆಸರು ಬರ್ದಿರುತ್ತೋ ಅವರೇ ಜೋಡಿಯಾಗೋದು. ನಮ್ಮ ಕೈಲೇನಿದೆ ಬಿಡು, ಮತ್ತು ಈ ಸಂಬಂಧ ಆಗ್ಬರಲ್ಲ ಅಂತ ನಂಗೆ ಮೊದಲೇ ಗೊತ್ತಿತ್ತು ಎಂದು ಹೇಳಿ ಬೇಸರಗೊಂಡಿದ್ದ ವಾರುಣಿಗೆ ಸಮಾಧಾನ ಹೇಳಿದರು. ಯಾವತ್ತೂ ಬೇರೆಯವರ ಇಚ್ಛೆಯನ್ನೇ ಆದ್ಯತೆಯನ್ನಾಗಿಸಿಕೊಂಡು ಬದುಕಿದ್ದ ಮಗ ತನಗಾಗಿ ಆಸೆಪಟ್ಟಿದ್ದು ಅದಿತಿಯ ಸಾಂಗತ್ಯವೊಂದನ್ನೇ. ಆ ಕೋರಿಕೆಯೇ ಈಡೇರಿದ್ದು ಎಂದು ತಿಳಿದಾಗ ಆ ತಾಯಿ ಹೃದಯ ಕಣ್ಣೀರು ಸುರಿಸಿತ್ತು. ಆದಿ, ಮುಂದಿನ ಭಾನುವಾರ ಅನನ್ಯನ್ ನೋಡೋಕೆ ಹುಡುಗನ ಕಡೆಯವ್ರು ಬರ್ತಾರೆ ಕಣೋ. ತಮ್ಮ ಮೊದಲ ಮಗಳನ್ನು ನೋಡಲು ಬರುವ ಗಂಡಿಗೊಬ್ಬ ತಂಗಿ ಇದ್ದು ಅವಳ ಜೊತೆಯಲ್ಲಿ ಆದಿಯ ಮದುವೆಯ ಮಾತನ್ನು ಆಡಿ ಮುಗಿಸುವ ಯೋಜನೆ ಸೌಭಾಗ್ಯಮ್ಮ ಅವರದ್ದು. ಸರಿಯಮ್ಮ, ಅನ್ನುಗಿಷ್ಟ ಆದರೆ ಸಂಬಂಧ ಎಲ್ಲ ರೀತಿಯಿಂದನೂ ಸರಿ ಅನಿಸಿದ್ರೆ ಮುಂದುವರಿಯೋಣ ಎಂದವನಿಗೆ ತಂಗಿ ಮದುವೆ ಬಗ್ಗೆ ನೂರಾರು ಕನಸುಗಳು. ದುಡಿಯಲು ಶುರು ಮಾಡಿದಾಗಿನಿಂದಲೂ ತಂಗಿಯ ಮದುವೆಗೆ ಜೋಡಿಸಿಡುತ್ತಾ ಅಣ್ಣನ ಕರ್ತವ್ಯವನ್ನು ಪ್ರೀತಿಯಿಂದ ಮಾಡುತ್ತಾ ಬಂದಿರುವ ಹುಡುಗ ಆದಿತ್ಯ. ಮಧ್ಯಮ ವರ್ಗದವರ ಬಹುದೊಡ್ಡ ಕನಸು, ಬಹುದೊಡ್ಡ ಜವಾಬ್ದಾರಿ ಮನೆಯ ಹೆಣ್ಣು ಮಕ್ಕಳನ್ನು ಯೋಗ್ಯವಾದ ಹುಡುಗನ ಜೊತೆ ಒಳ್ಳೆ ರೀತಿಯಲ್ಲಿ ಮದುವೆ ಮಾಡಿ ಅವರ ನೆಮ್ಮದಿಯ ಜೀವನವನ್ನು ಕಾಣುವುದು. ಸೌಭಾಗ್ಯಮ್ಮ ಹಾಗೂ ಆದಿತ್ಯ ಕೂಡ ಇದಕ್ಕೆ ಹೊರತಲ್ಲ. ಆದಿ, ಅಂತೂ ನೀನು ಹೇಳ್ದ ಹಾಗೇನೇ ಆಯಿತು. ಹುಡುಗಿ ಮನೆಯಿಂದ ಗ್ರೀನ್ ಸಿಗ್ನಲ್ ಬಂತು, ಖುಷಿಯಿಂದ ಹೇಳಿದ ಸಿದ್ದು. ಕಂಗ್ರ್ಯಾಟ್ಸ್ ಕಣಪ್ಪ, ನಂಗೆ ಮೊದಲೇ ಗೊತ್ತಿತ್ತು ಅವ್ರ ಕಡೆಯಿಂದ ಒಪ್ಪಿಗೆ ಸಿಕ್ಕೇ ಸಿಗುತ್ತೆ ಅಂತ. ಹುಡುಗಿಗೆ ಒಪ್ಪನೆ ಇಲ್ಲದೆ ಅವ್ರ ಮನೆಯವ್ರು ನಿನ್ನ ಅಪ್ರೋಚ್ ಮಾಡ್ತಾರಾ? ಅಂತೂ ನೀನು ಬಾಸಿಂಗ ಕಟ್ಕೊಳ್ಳೋ ವೇಳೆ ಬಂತು ಎನ್ನುತ್ತಾ ಸಿದ್ಧುವಿನ ಬೆನ್ನ ಮೇಲೆ ಲಘುವಾಗಿ ಗುದ್ದು ಹಾಕಿದ ಆದಿತ್ಯ. ಹೌದಾ, ನಿಂಗೆ ಗೊತ್ತಿತ್ತಾ? ನಾವಾಗ ಹೆಣ್ಣು ಕೇಳಿದ ಮೇಲೂ ಅವರಿಂದ ಇಷ್ಟು ದಿನ ಉತ್ತರ ಬರದೇ ಇದ್ದಿದ್ದು ನೋಡಿ ಮೋಸ್ಟ್ಲಿ ಈ ಸಂಬಂಧ ಹೋಗೇನೆ ಅಂದ್ಕೊಂಡಿದ್ದೆ. ಸಿದ್ದು ಇಷ್ಟೆಲ್ಲ ಮಾತನಾಡುವಾಗಲೇ ಕೋಮಲ ಮೇಡಮ್ ಸವಾರಿ ಅವರಿಬ್ಬರ ಪಕ್ಕದಲ್ಲೇ ಮುಂದೆ ಸಾಗಿ ಹೋಗಿತ್ತು. ಆದಿತ್ಯ ಸಿದ್ದುವಿಗೆ, ನೋಡಪ್ಪ ನಿಮ್ಮೂರು ಬಂದಾಯಿತು, ನಿನಗೋಸ್ಕರನೇ ಕ್ಯಾಂಟೀನಲ್ಲಿ ವೇಟಿಂಗ್ ಅನಿಸುತ್ತೆ, ನಾನು ಹೊರಡ್ತೀನಿ ಎಂದ. ಆಹಾ, ಬ್ಯಾಡ್ ಜೋಕ್. ಅದಿತಿ ದೆಹಲಿಯಿಂದ ಇಲ್ಲಿಗೆ ಬಂದು ನನಗೋಸ್ಕರ ಕ್ಯಾಂಟೀನಲ್ಲಿ ಕಾಯ್ತಾ ಇದ್ದಾರಾ? ನಗುತ್ತಾ ಹೇಳಿದ ಸಿದ್ದುವಿನ ಮಾತು ಆದಿಗೆ ಅರ್ಥವಾಗಲು ಕೆಲ ಕ್ಷಣಗಳೇ ಬೇಕಾಯಿತು.
ಅದಿತಿಯವರು ಇಲ್ಲಿಗೆ ಯಾಕೆ ಬರ್ತಾರೆ? ತಡವರಿಸುತ್ತಾ ಕೇಳಿದ ಆದಿ. ಜೋಕ್ ಮಾಡ್ದೋ ನೀನೇ, ಅದಿತಿ ಬಂದು ನಂಗೋಸ್ಕರ ಕ್ಯಾಂಟೀನಲ್ಲಿ ಕಾಯ್ತಾ ಇದ್ದಾರೆ ಅಂತ ನಗುತ್ತಾ ಹೇಳಿದವನ ಮಾತು ಅರ್ಥವಾದರೂ, ನಾನು ಹೇಳಿದ್ದು ಕೋಮಲ ಮೇಡಮ್ ಬಗ್ಗೆ ಎಂದ ಆದಿತ್ಯ ಗಂಭೀರ ದನಿಯಲ್ಲಿ. ಕೋಮಲ ಮೇಡಮ್ ಬಗ್ಗೆನಾ? ಯಾಕೆ? ಸಿದ್ಧುವಿನ ಮಾತು ಈಗ ಗಂಭೀರ. ಕೋಮಲ ಮೇಡಮ್ಗೆ ನಿನ್ನ ಬಗ್ಗೆ ಭಾವನೆಗಳಿದೆ. ಅವರ ತಂದೆ ನಿನ್ನ ತಾಯಿ ಹತ್ರ ಜಾತಕ ಕೊಟ್ಟು ಬಂದಿದ್ದಾರೆ. ಮತ್ತು ನೀನು ಇದುವರೆಗೂ ಮಾತಾಡಿದ್ದು ಎಂದವನ ಮಾತನ್ನು ಅರ್ಧಕ್ಕೆ ಕತ್ತರಿಸಿ, ಅದಿತಿ ಬಗ್ಗೆ ನಾನು ಮಾತಾಡ್ತಾ ಇರೋದು, ಅದಿತಿ ಬಗ್ಗೆ. ಅದಿತಿ ಅವ್ರ ತಾಯಿ ಹತ್ರ ನನ್ನ ತಾಯಿ ಮಾತಾಡಿದ್ರು, ಮತ್ತು ಅವ್ರ ಕಡೆಯಿಂದ ಈ ಸಂಬಂಧ ಒಪ್ಪಿಗೆ ಇದೆ ಅಂತ ಉತ್ತರ ಬಂದಿದೆ ಎಂದ ಸಿದ್ಧಾರ್ಥ. ಪಕ್ಕದಲ್ಲೇ ಬಾಂಬ್ ಸ್ಫೋಟವಾದಂತಾಗಿತ್ತು ಆದಿತ್ಯನಿಗೆ. ಸಿದ್ದು ಮುಂದೆ ಮಾತನಾಡಿದ್ದು ಏನೂ ಅವನಿಗೆ ಕೇಳಿಸಲೇ ಇಲ್ಲ. ಗರಬಡಿದವನಂತೆ ನಿಂತುಬಿಟ್ಟನು. ಆದಿ, ಏನಾಯಿತು? ಯಾಕೆ ಹಾಗೆ ನಿಂತುಬಿಟ್ಟೆ ಎಂದು ಕೇಳಿದವನಿಗೆ ಗೆಳೆಯನ ಮನದಲ್ಲಿ ಮೂಡಿದ್ದ ಪ್ರೀತಿಯ ಅರಿವಿಲ್ಲ. ಆದಿಯ ಶೂನ್ಯ ನೋಟವನ್ನೇ ಅನುಸರಿಸಿದವನಿಗೆ ಕಂಡಿದ್ದು ನಗುಮೊಗದ ಕೋಮಲಾ ಮೇಡಮ್. ಆದಿ ಶಾಕ್ ಆಗಲು ಕೋಮಲಾ ಮೇಡಮ್ ಅಲ್ಲಿಗೆ ಬಂದದ್ದೇ ಕಾರಣ ಎಂದು ತಿಳ್ಕೊಂಡ ಸಿದ್ದು ನಿಧಾನವಾಗಿ ಆದಿಯ ಭುಜ ಹಿಡಿದು ಅಲ್ಲಾಡಿಸಿದ. ತಕ್ಷಣ ಇಹಕ್ಕೆ ಬಂದ ಆದಿ ಮುಖದ ಮೇಲಿನ ಬೆವರು ಒರೆಸುವ ನೆಪದಲ್ಲಿ ತುಂಬಿ ಬಂದ ಕಣ್ಣೀರನ್ನೂ ಒರೆಸಿಕೊಂಡ. ಕೋಮಲಾ ಮೇಡಮ್ ಆದಿಯೊಡನೆ ಸಣ್ಣ ಮುಗುಳುನಗೆ ಬೀರಿ ಮುಂದುವರೆದರೆ ಕುಡಿನೋಟ ಸಿದ್ಧುವನ್ನು ಸವರಿತ್ತು. ಅದಿತಿ ಸಿದ್ಧುವಿನ ಜೋಡಿಯಾಗುವುದು ಆದಿಗೆ ತಿಳಿದಾಗಿದೆ. ಮುಂದಿನ ಅವನ ನಡೆಯೇನು? ಸಿದ್ಧುವಿಗೆ ತನ್ನ ಪ್ರೀತಿಯ ಬಗ್ಗೆ ಹೇಳಿಬಿಡುವನೇ ಅಥವಾ ಅವಳನ್ನು ಮರೆತು ಮುಂದೆ ಸಾಗುವನೇ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.